Garuda Express, an international courier service.
ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ tea ಅಥವಾ ಕಾಫಿ ಕುಡಿಯೋದು ಪ್ರತಿಯೊಬ್ಬರಿಗೂ ದೈನಂದಿನ ಕಾರ್ಯಕ್ರಮ. ಹೌದು, tea ಅಥವಾ ಕಾಫಿ ಹೊಟ್ಟೆಯಲ್ಲಿ ಬೀಳದಿದ್ರೆ ಕೆಲಸನೇ ಮುಂದೆ ನಡೆಯೋದೇ ಇಲ್ಲ. ಆದ್ರೆ ಊಟದ ಬಳಿಕ tea ಕುಡಿಯೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆದ್ರೆ ಅದು ಹೌದೇ ಅಲ್ಲವೇ ಅನ್ನೋದನ್ನ ನೋಡೋಣ. ಕೆಲವು ಅಧ್ಯಯನಗಳಲ್ಲಿ ಸಿದ್ಧಪಡಿಸಿದಂತೆ ಊಟದ ಬಳಿಕ tea ಸೇವನೆಯಿಂದ ಹೊಟ್ಟೆಯಲ್ಲಿ ವಾಯು ಉತ್ಪನ್ನವಾಗಲು ಅಥವಾ ವಾಯು ಪ್ರಕೋಪಕ್ಕೆ ಕಾರಣ ಆಗುತ್ತೆ. ಆದ್ರೆ ಟೀಯಲ್ಲಿ ಹಲವಾರು ವಿಧಗಳಿದ್ದು ಕೆಲವು ವಿಧದ tea ಸೇವನೆಯಿಂದ ನಿಜಕ್ಕೂ ಜೀರ್ಣಶಕ್ತಿಗೆ ಆ tea ಸಹಕಾರಿಯಾಗಿರುತ್ತೆ. ಅದು ಎಂಥ ಟೀಯಪ್ಪ ಅಂದ್ರೆ ಹಸಿರು tea ತೆಗೆದುಕೊಳ್ಳಿ ಅಥವಾ ಗಿಡಮೂಲಿಕೆಗಳಾದ ಶುಂಠಿ, ತುಳಸಿ ಮೊದಲಾದ tea ಕುಡಿಯೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಪೋಷಕಾಂಶಗಳನ್ನ ಅದು ಹೀರಿಕೊಳ್ಳಲು ಸಹಕಾರಿಯಾಗುತ್ತೆ. ಇದರಲ್ಲಿರುವ ಹೆಚ್ಚಿನ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ಗಳು. ಇನ್ನು ಕೆಲವು ಅಧ್ಯಯನಗಳಲ್ಲಿ ಕಂಡು ಬಂದಂತೆ ಟೀಯಲ್ಲಿರುವ ಫಿನಾಲಿಕ್ ಪೋಷಕಾಂಶಗಳು ಹೊಟ್ಟೆ ಮತ್ತು ಕರಳುಗಳ ಒಳಗೆ ಆಹಾರ ಕಣಗಳೊಂದಿಗೆ ಬೆರೆತು ಕಬ್ಬಿಣದ ಸಂಯುಕ್ತಗಳಾಗಿ ಅಂದ್ರೆ ಐರನ್ ಕಾಂಪ್ಲೆಕ್ಸಸ್ ಗಳಾಗಿ ಮಾರ್ಪಾಟು ಹೊಂದುತ್ತವೆ. ಇದರಿಂದ ಕಬ್ಬಿಣದ ಅಂಶವನ್ನ ಜೀರ್ಣಾಂಗಗಳು ಹೀರಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಆದ್ರಿಂದ ಊಟದ ಜೊತೆಗೆ tea ಸೇವಿಸೋದು ಒಳ್ಳೆಯದೇ ಅಲ್ಲ. ಆದ್ರೆ ಇದಕ್ಕೆ ವ್ಯಸನಿಗಳಾದವರು ಕಬ್ಬಿಣ ಮತ್ತು ವಿಟಮಿನ್ ಸಿ ಹೆಚ್ಚಿರುವ ಆಹಾರಗಳನ್ನ ಸೇವಿಸಿ ಅವುಗಳೊಂದಿಗೆ tea ಸೇವಿಸಿದ್ರೆ ಕಬ್ಬಿಣದ ಪ್ರಮಾಣವನ್ನ ಹೀರಿಕೊಳ್ಳದಿರುವ ಕ್ರಿಯೆಯನ್ನ ಕಡಿಮೆ ಮಾಡುತ್ತದೆ ನಮ್ಮ ಹೊಟ್ಟೆಯ ಕರಳು. ಆದ್ರಿಂದ ಈಗಾಗಲೇ ದೇಹದಲ್ಲಿ ಕಬ್ಬಿಣದ ಕೊರತೆ ಇರುವ ವ್ಯಕ್ತಿಗಳು ಊಟದ ನಡುವೆ tea ಸರ್ವಥಾ ಸೇವಿಸಲೇಬಾರದು. ಟೀಯಲ್ಲಿರುವ ಟ್ಯಾನಿನ್ ಎಂಬ ಪೋಷಕಾಂಶ ಕಬ್ಬಿಣವನ್ನ ಹೀರಿಕೊಳ್ಳಲು ಅಡ್ಡಪಡಿಸುತ್ತದೆ. ಅಷ್ಟೇ ಅಲ್ಲದೆ ಊಟದ ನಡುವೆ tea ಸೇವಿಸೋದ್ರ ಮೂಲಕ ದೇಹದಲ್ಲಿ ಅಗತ್ಯವಾಗಿ ಬೇಕಾಗಿರುವ ಕ್ಯಾಟೆಚಿನ್ ಎಂಬ ಪೋಷಕಾಂಶಗಳ ಪ್ರಮಾಣ ಕಡಿಮೆ ಆಗುತ್ತೆ. ಇನ್ನು ಅಷ್ಟೇ ಅಲ್ಲದೆ ಟೀಯಲ್ಲಿರುವ ಇತರ ಪೋಷಕಾಂಶಗಳು ಜೀವ ರಾಸಾಯನಿಕ ಕ್ರಿಯೆಯ ಮೇಲೆ ಕೂಡ ಸಾಕಷ್ಟು ಪ್ರಭಾವವನ್ನು ಬೀರುತ್ತವೆ. ಆದ್ರೆ ಇಲ್ಲಿ ಒಂದು ಮಾತು ನಾವು ಗಮನಿಸಬೇಕು, tea ಕುಡಿಯಲೇಬೇಕು ಅನ್ಸಿದ್ರೆ ಊಟದ ಬಳಿಕ ಟೀಯನ್ನ ಕುಡಿಬಹುದು. ಅದು ಹಸಿರು ಅಥವಾ ಶುಂಠಿ tea ಮಾತ್ರ. ಇದರಿಂದ ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತದೆ. ಹಾಲು ಬೆರೆಸಿದ ಹಾಲಿನ ಪುಡಿಯ tea, ಘನೀಕೃತ ಹಾಲಿನಿಂದ ತಯಾರಿಸಿದ tea ಇವೆಲ್ಲವೂ ವಾಯು ಪ್ರಕೋಪಕ್ಕೆ ಪ್ರಚೋದನೆಯನ್ನ ನೀಡುವ ಕಾರಣ ಇವುಗಳ ಸೇವನೆ ಅಷ್ಟು ಆರೋಗ್ಯಕ್ಕೆ ಹಿತಕರವಲ್ಲ ಅನ್ನುವುದನ್ನ ತಿಳಿದುಕೊಳ್ಬೇಕು. ಹೀಗಾಗಿ ಕಬ್ಬಿಣದ ಕೊರತೆ ಇರುವ ವ್ಯಕ್ತಿಗಳು ಊಟದ ಬಳಿಕ ಅಥವಾ ನಡುವೆ ಟೀಯನ್ನ ಸೇವಿಸಲೇಬಾರದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.